Bigboss season 10ರ 11ನೇ ವಾರ ಸಂಗೀತ ಮತ್ತು ತನಿಷ್ ಅವರ ನಾಯಕತ್ವದ ಎರಡು ಗುಂಪುಗಳಲ್ಲಿ ಮನೆಯ ಸದಸ್ಯರೆಲ್ಲ ವಿಂಗಡಣೆಗೊಂಡು ಕ್ಯಾಪ್ಟನ್ಸಿಗಾಗಿ ಟಾಸ್ಕ್ ಆಡ್ತಾ ಇದ್ದಾರೆ. ಈ ಬಾರಿ bigboss ಸಂಗೀತ ಮತ್ತೆ ತನಿಷಾಗೆ ಮಾಲೀಕತ್ವವನ್ನ ಕೊಟ್ಟು ತಮ್ಮ ಮನೆಯ ಒಳ್ಳೆಯ ಸದಸ್ಯರನ್ನ ಹಣ ಕೊಟ್ಟು ಖರೀದಿಸುವ ಅವಕಾಶ ನಡೆದಿತ್ತು. ಯಾರಿಗೆ ಎಷ್ಟು ಹಣ ಕೊಡಲಾಗುತ್ತೆ, ಟಾಸ್ಕ್ನಲ್ಲಿ ಗೆದ್ದಾಗ ಎಷ್ಟು ಶೇರ್ ಕೊಡಲಾಗುತ್ತೆ ಅನ್ನೋ ಕುರಿತು ಎರಡೂ ತಂಡದ ಸದಸ್ಯರಲ್ಲಿ ಅಸಮಾಧಾನ ಇತ್ತು. ಇವತ್ತು ಎರಡೂ ತಂಡದ ಕ್ಯಾಪ್ಟನ್ಗಳನ್ನ ಕೂರಿಸಿ ಅವರ ತಂಡದ ಸದಸ್ಯರಿಂದಲೇ ಅಭಿಪ್ರಾಯ ಹಂಚಿಕೊಳ್ಳೋದಕ್ಕೆ bigboss ಸೂಚಿಸಿದ್ದಾರೆ. ಈ ಸಂದರ್ಭದಲ್ಲಿ ಮೈಕಲ್ ಅವರು ನೇರವಾಗಿಯೇ ತಮ್ಮ ತಂಡದ ನಾಯಕಿ ಸಂಗೀತ ಅವರ ಬಗ್ಗೆ ಅಸಮಾಧಾನ ಹೊರಹಾಕಿದ್ದಾರೆ. ಸಂಗೀತ ಟಾಸ್ಕ್ ಗೆದ್ದಾಗ ಸದಸ್ಯರ ಜೊತೆಗೆ ಬಂದ ಹಣದಲ್ಲಿ ಶೇರ್ ಸರಿಯಾಗಿ ಕೊಡ್ತಾ ಇಲ್ಲ ಅಂತ ಹೇಳಿದ್ದಾರೆ. ಇದರಿಂದ ಸಿಟ್ಟಾದ ಸಂಗೀತ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಇಬ್ಬರ ಮಧ್ಯೆ ಮಾತಿನ ಚಕಮಕಿ ನಡೆದಿದೆ. ಎರಡು ಟಾಸ್ಕ್ಗಳು ಮುಕ್ತಾಯವಾದಾಗ ಸಮಸ್ಯೆ ಪರಿಹಾರ ಆಗ್ಬೋದು ಅಂತ ಸಂಗೀತ ಅವರು ಭಾವಿಸಿದಂತೆ ಇತ್ತು. ಆದ್ರೆ ಪರಿಸ್ಥಿತಿ ಹಾಗಿಲ್ಲ. ಸಂಗೀತ ವಿರುದ್ಧ ಮೈಕಲ್ ಈಗ ತಿರುಗಿ ಬಿದ್ದಿದ್ದಾರೆ. ಮೈಕಲ್ ಸಂಗೀತಗೆ ಹೇಳ್ತಾರೆ, ನಮ್ಮ ತಂಡದ ಮಾಲೀಕರು ಗೆದ್ದ ಅಮೌಂಟ್ ಅನ್ನ ಶೇರ್ ಮಾಡೋಕೆ ಅವರು ರೆಡಿನೇ ಇಲ್ಲ. ಭಿಕ್ಷೆ ತರ ನಾನ್ ಕೊಡ್ತೀನಿ, ನೀವದನ್ನ ತಗೋಬೇಕು ಅಂತ ವರ್ತಿಸ್ತಿದ್ದಾರೆ ಎಂಬುದಾಗಿ ಮೈಕಲ್ ಆರೋಪ ಮಾಡಿದ್ದಾರೆ. ಇದಕ್ಕೆ ಕೋಪಗೊಂಡ ಸಂಗೀತ, ಮೊದ್ಲು ನಿಮ್ಗೆ ನಾಚಿಕೆ ಆಗ್ಬೇಕು, ಎಲ್ರಿಗಿಂತ ಜಾಸ್ತಿ ಅಮೌಂಟ್ ತಗೊಂಡು ಹೀಗೆಲ್ಲ ಮಾತಾಡ್ತಾ ಇದ್ದೀರಾ ಅಂತ ಹೇಳ್ತಾರೆ. ಇದಕ್ಕೆ ಮೈಕಲ್, ಸಂಗೀತ ಎಷ್ಟು ಕೀಳು ಮಟ್ಟದ ವರ್ತನೆ ಅಂತ ಎಲ್ರಿಗೂ ಗೊತ್ತಾಗ್ಬೇಕು. ಸಂಗೀತ ಈ ಮನೆಯ ಒಂದು ದೊಡ್ಡ ನೆಗೆಟಿವ್ ಎನರ್ಜಿ ಅಂತ ಎಲ್ಲರ ಮುಂದೆ ಅವಮಾನ ಮಾಡಿದ್ದಾರೆ ಮೈಕಲ್ ಅಜಯ್. ಮೈಕಲ್ ಮಾತಿಗೆ ಬೇಜಾರಾದ ಸಂಗೀತ, ನೆಗೆಟಿವ್ ನೆಗೆಟಿವ್ ಅಂತ ಕರೆಯುವ ಅಧಿಕಾರ ನಿಮ್ಗೆ ಇಲ್ಲ, ನಿಮ್ಗೆ ರೈಟ್ಸ್ ಇಲ್ಲ ಅಂದಿದ್ದಾರೆ ಸಂಗೀತ. ಇದಕ್ಕೆ ಮೈಕಲ್, ನನ್ಗೆ ಮಾತಾಡುವ ಎಲ್ಲಾ ಸ್ವಾತಂತ್ರ್ಯ ಇದೆ ಅಂತ ಹೇಳ್ತಾರೆ. ಹೀಗೆ ಸಂಗೀತ ನಾಯಕತ್ವದಲ್ಲಿ ಆಡಿರುವ ಪ್ರತಿಯೊಬ್ರು ಕೂಡ ಸಂಗೀತ ಬಗ್ಗೆ ಹಿಂದೆಯಿಂದ ಕೆಟ್ಟದಾಗಿಯೇ ಮಾತಾಡಿದ್ದಾರೆ. ನಮ್ರತಾನೂ ಅಷ್ಟೇ ತಮಗೆ ಅಮೌಂಟ್ ಕೊಟ್ಟಿಲ್ಲ ಅಂತ, ಹಾಗೆ ಸಂಗೀತ ಏನೆಲ್ಲ ಹೇಳಿದ್ದಾರೋ ಅದನ್ನ ತಮ್ಮ ಎದುರಾಳಿ ತಂಡದ ವಿನಯ್ ಮತ್ತೆ ಕಾರ್ತಿಕ್ ಜೊತೆಗೂ ಹಂಚಿಕೊಂಡು ಸಂಗೀತಗೆ ಅವಮಾನ ಮಾಡಿದ್ದಾರೆ. ಒಟ್ನಲ್ಲಿ ಸಂಗೀತ ಏನೇ ಮಾಡೋಕೆ ಹೋದ್ರೂ ಅದರಲ್ಲಿ ಸಂಗೀತದೇ ತಪ್ಪು ಎಂಬರ್ಥದಲ್ಲಿ ಎಲ್ಲರೂ ಕೂಡ ಮಾತಾಡಿದ್ದಾರೆ. ಸಂಗೀತ ತಮ್ಮ ಅಭಿಪ್ರಾಯವನ್ನ ಹಂಚಿಕೊಂಡ್ರು ಅಲ್ಲೂ ತಪ್ಪು ಅಂತ ಹೇಳ್ತಾರೆ. ಹೀಗೆ ಕೊನೆಗೆ ನೊಂದುಕೊಂಡು ಬಾತ್ರೂಮ್ನಲ್ಲಿ ಕೂತು ಕಣ್ಣೀರ್ ಹಾಕಿದ್ದಾರೆ ಸಂಗೀತ. ಹೊರಗಿನ ಸಂಪರ್ಕ ಇಲ್ಲದ ಆ ಮನೆಯಲ್ಲಿ ಒಬ್ಬಂಟಿಯಾಗಿರೋದೇ ಕಷ್ಟ. ಅಂಥದ್ರಲ್ಲಿ ಸಂಗೀತ ಎಲ್ಲರನ್ನ ಎದುರು ಹಾಕೊಂಡು ಒಬ್ಬಂಟಿಯಾಗಿ ಎದುರಿಸ್ತಾ ಇದ್ದಾರೆ. ಹೌದು, ಪದೇ ಪದೇ ಸಂಗೀತ ಎಲ್ಲರ ಟೀಕೆಗೆ ಗುರಿಯಾಗ್ತಾ ಇದ್ದಾರೆ. ಸಂಗೀತ ಕಂಡ್ರೆ ಮೈಕಲ್ಗೆ ಈ ಮುಂಚೆಯಿಂದಲೂ ಸ್ವಲ್ಪವೂ ಇಷ್ಟ ಇಲ್ಲ. ಸದಾ ಒಂದಲ್ಲ ಒಂದು ವಿಚಾರಕ್ಕೆ ಇಬ್ರು ಜಗಳ ಆಡ್ತಾಲೇ ಇರ್ತಾರೆ. ಈಗ ಸಂಗೀತ ಶೃಂಗೇರಿ ಹಾಗೂ ಮೈಕಲ್ ಒಂದೇ ತಂಡದಲ್ಲಿದ್ರೂ ಕೂಡ ಮೈಕಲ್ ಅವರು ಸಂಗೀತ ವಿರುದ್ಧ ತಿರುಗಿ ಬಿದ್ದಿದ್ದಾರೆ.
ಅಂದಹಾಗೆ ಟಾಸ್ಕ್ ಸಂದರ್ಭದಲ್ಲಿ ಸಂಗೀತ ಬಗ್ಗೆ ಅಸಮಾಧಾನ ಇದ್ದಿದ್ರೆ ಅದನ್ನ ಸಂಗೀತ ಜೊತೆಗೇನೆ ಹೇಳ್ಬೋದಿತ್ತು. ನಮ್ರತಾನೂ ಅಷ್ಟೇ ಸಂಗೀತ ಬಗ್ಗೆ ಅಸಮಾಧಾನ ಇದ್ದಿದ್ದನ್ನ ಎದುರಾಳಿ ತಂಡದ ಜೊತೆಗೆ ಹಂಚಿಕೊಂಡಿದ್ದಾರೆ. ಇದು ಎಷ್ಟರ ಮಟ್ಟಿಗೆ ಸರಿ ಅಂತ ವೀಕ್ಷಕರು ಪ್ರಶ್ನೆ ಮಾಡಿದ್ದಾರೆ. ಮೈಕಲ್ ಅಜಯ್ ಎಲ್ಲರ ಮುಂದೆ ಈ ರೀತಿಯ ಪ್ರಶ್ನೆಯನ್ನ ಕೇಳುವ ಬದಲು ಎರಡನೇ ಟಾಸ್ಕ್ ನಂತರ ಸಂಗೀತ ಜೊತೆ ಕೂತು ಮಾತಾಡ್ಬೋದಿತ್ತಲ್ವಾ ಅಂತ ಒಂದಷ್ಟು ಪ್ರೇಕ್ಷಕರು ತಮ್ಮ ಅಭಿಪ್ರಾಯವನ್ನ ಹೇಳಿಕೊಂಡಿದ್ದಾರೆ. bigboss ಇದನ್ನ ಬೇಕು ಅಂತಲೇ ಮಾಡಿಸಿದಂತೆ ಇದೆ. ಸಂಗೀತ ಮತ್ತೆ ತನಿಷಾ ಅವರ ನಾಯಕತ್ವದಲ್ಲಿ ಆಡ್ತಾ ಇರುವ ಸ್ಪರ್ಧಿಗಳಲ್ಲಿ ಅಸಮಾಧಾನ ಇತ್ತು. ಅದನ್ನ ತಿಳ್ಕೊಂಡ bigboss ಎಲ್ಲರ ಮುಂದೆ ಇವರನ್ನ ಅವಮಾನ ಮಾಡುವ ದೃಷ್ಟಿಯಲ್ಲಿ ಈ ರೀತಿಯ ಚಟುವಟಿಕೆಯನ್ನ ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಅದರಲ್ಲೂ ತನಿಷಾಗಿಂತ ಸಂಗೀತ ಅವರ ನಾಯಕತ್ವದ ಬಗ್ಗೆ ಅವರ ತಂಡದವರೇ ಆರೋಪವನ್ನ ಮಾಡ್ತಾ ಇದ್ದಿದ್ದು, ಹಾಗೆ ನಮ್ರತ ಅವರು ಎದುರಾಳಿ ತಂಡದ ಜೊತೆ ತಮ್ಮದೇ ತಂಡದ ಮಾಲೀಕರ ಬಗ್ಗೆ ಅಸಮಾಧಾನ ಹೊರಹಾಕೋದನ್ನ bigboss ಗಮನಿಸಿದ್ದಾರೆ. ಹಾಗಾಗಿ ಈ ರೀತಿಯ ಚಟುವಟಿಕೆಯನ್ನು ಕೊಟ್ಟು ಸಂಗೀತಾಗೆ ಅವಮಾನ ಮಾಡಿದ್ದಾರೆ ಅಂತ ಸಂಗೀತ ಅಭಿಮಾನಿಯೊಬ್ಬರು ಕಮೆಂಟ್ನಲ್ಲಿ ಹೇಳಿದ್ದಾರೆ. ಇನ್ನು ಮೈಕಲ್ ಅವರು ಸಂಗೀತಾಗೆ ಅವಮಾನ ಮಾಡಿದ್ರಿಂದ ಜನ ಆಕ್ರೋಶ ಹೊರಹಾಕಿದ್ದಾರೆ. ಮೈಕಲ್ ಅವರ ವರ್ತನೆಗೆ ಕಿಡಿಕಾರ್ತಾ ಇದ್ದಾರೆ. ಮೈಕಲ್ಗೆ ಅಹಂಕಾರ ತುಂಬಿ ತುಳುಕ್ತಾ ಇದೆ. ಅದನ್ನ kicchasudeep ಅವರು ಈ ಹಿಂದೆ ವಾರ್ನು ಕೂಡ ಮಾಡಿದ್ರು, ಆದ್ರೂ ಕೂಡ ಸರಿಯಾದಂತೆ ಕಾಣಿಸ್ತಿಲ್ಲ ಅಂತ ಮತ್ತೊಬ್ಬರು ಕಮೆಂಟ್ನಲ್ಲಿ ಹೇಳಿದ್ದಾರೆ. ಹೌದು, ಮೈಕಲ್ ವರ್ತನೆ ದಿನದಿಂದ ದಿನಕ್ಕೆ ಅತಿರೇಕಕ್ಕೆ ಹೋಗ್ತಾ ಇದೆ. ಸ್ವತಃ bigboss ಸ್ಪರ್ಧಿಗಳೇ ಮೈಕಲ್ ಅವರಿಗೆ ಅಹಂಕಾರ ಇದೆ ಅನ್ನೋದನ್ನ ಹೇಳ್ತಾ ಬಂದಿದ್ದಾರೆ. ಇನ್ನುಳಿದಂತೆ ಅವರು ಸ್ಕೂಲ್ ಟಾಸ್ಕ್ನಲ್ಲೂ ಕೂಡ I don't give a damn ಅಂತ ಕೂಡ ಹೇಳಿದ್ರು. ಇದು ಎಲ್ಲ ಸ್ಪರ್ಧಿಗಳಿಗೂ ಸಿಟ್ಟನ್ನ ತರಿಸಿತ್ತು. ಮೈಕ್ ಹಾಕಿಕೊಳ್ಳೋದ್ರಲ್ಲಿ ಮೈಕಲ್ ಹಿಂದುಳಿದಿದ್ದಾರೆ. kicchasudeep ಅವರೇ ಈ ವಿಷಯಕ್ಕೆ ಮೈಕಲ್ ಅವರಿಗೆ ಎಚ್ಚರಿಕೆಯನ್ನ ಕೂಡ ಕೊಟ್ಟಿದ್ರು. ಮನೆಯಲ್ಲಿ ನಿಯಮಗಳನ್ನ ಸರಿಯಾಗಿ ಪಾಲನೆ ಮಾಡುವ ಸಿರಿಗೆ ಇದೆಲ್ಲವನ್ನ ನೋಡ್ಕೊಂಡು ಶಿಕ್ಷೆ ಕೂಡ ಕೊಡಿ ಅಂತ ಸುದೀಪ್ ಅವರು ಹೇಳಿದ್ರು. ಸಿರಿ ಅವರಿಗೆ ವಿಶೇಷ ಅಧಿಕಾರ ಸಿಕ್ಕಿದ ಮೇಲೆ ಮೈಕಲ್ ಮತ್ತೆ ಮೈಕ್ ಧರಿಸದೆ ಮಾತನಾಡಿದ್ರು. ಇದೇ ವಿಚಾರಕ್ಕೆ bigboss 3 ಬಾರಿ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಮೈಗೆ ಎಣ್ಣೆಯನ್ನೋ ಅಥವಾ ಮಾಯಿಶ್ಚರೈಸೇನೋ ಹಚ್ಚಿಕೊಳ್ತಾ ಇದ್ದ ಮೈಕಲ್ ಎಚ್ಚರಿಕೆ ಕೊಟ್ಟ ಬಳಿಕವೂ ಮೈಕಲ್ ಅವರು ಮೈಕ್ನ ಧರಿಸಿಲ್ಲ. bigboss ಕೊಟ್ಟ ಆದೇಶವನ್ನ ಕೂಡಲೇ ಸ್ಪರ್ಧಿಗಳು ಗೌರವದಿಂದ ತಲೆಬಾಗಿ ಆದೇಶ ಪಾಲನೆ ಮಾಡ್ತಾರೆ. ಆದ್ರೆ ಮೈಕಲ್ ಕೇರ್ ಮಾಡ್ತಾ ಇಲ್ಲ. ಇದನ್ನ ಈ ವಾರ ಕೂಡ kicchasudeep ಅವರು ಕೇಳುವ ಸಾಧ್ಯತೆ ತುಂಬಾ ಇದೆ. ಅಂದಹಾಗೆ ಈಗ ಬಿಗ್ ಬಾಸ್ನ 11ನೇ ವಾರದ ಮೂರನೇ ಟಾಸ್ಕ್ ಕೂಡ ಆರಂಭವಾಗಿದೆ. ಮೊದಲ ಟಾಸ್ಕ್ನಲ್ಲಿ ತನಿಷಾ ತಂಡ ಗೆದ್ದಿದ್ರೆ ಎರಡನೇ ಟಾಸ್ಕ್ನಲ್ಲಿ ಸಂಗೀತ ಟೀಮ್ ಜಯಗಳಿಸಿದೆ. ಆದ್ರೆ ಈಗ bigboss ಒಂದು ಟ್ವಿಸ್ಟ್ ಅನ್ನ ಕೊಟ್ಟಿದ್ದಾರೆ. ವಾರದ ಟಾಸ್ಕ್ನ ಮಧ್ಯೆ ತಂಡದ ಬದಲಾವಣೆ ಕೂಡ ಆಗಿದೆ. ಹೌದು, ಮೊದಲಿಗೆ ಆಕ್ಷನ್ ಆಗಿ ಎರಡೂ ತಂಡಕ್ಕೆ ಪ್ಲೇಯರ್ಸ್ಗಳು ಸೋಲ್ಡ್ ಆಗಿದ್ರು. ಆದ್ರೆ ಈಗ ತಂಡದಲ್ಲಿ ಬದಲಾವಣೆಯಾಗಿದೆ. ಇವಾಗ ಅನ್ಸೋಲ್ಡ್ ಆಗಿ ಉಳಿದಿದ್ದ ಸಿರಿಯವರು ಸೋಲ್ಡ್ ಆಗಿದ್ದಾರೆ. ಅಲ್ಲದೆ ಒಬ್ಬ ಘಟಾನುಘಟಿ ಆಟಗಾರ ಅನ್ಸೋಲ್ಡ್ ಕೂಡ ಆಗಿದ್ದಾರೆ. ಹೌದು, ಮತ್ತೊಮ್ಮೆ ಆಕ್ಷನ್ ಆಗಿದೆ. ಹಾಗಾಗಿ ಸಂಗೀತ ಅವರು ತಮ್ಮ ತಂಡದಲ್ಲಿ ನಮ್ರತಾ ಅವರನ್ನ ಹಾಗೆಯೇ ಉಳಿಸಿಕೊಂಡಿದ್ದಾರೆ. ಹಾಗೆ ತನಿಷಾ ಕೂಡ ವಿನಯ್ ಗೌಡರನ್ನ ತಮ್ಮ ತಂಡದಲ್ಲೇ ಉಳಿಸಿಕೊಂಡಿದ್ದಾರೆ. ಇದಾದ ನಂತರ ಆಕ್ಷನ್ನಲ್ಲಿ ಪ್ರತಾಪ್ ಅವರು ಸಂಗೀತ ತಂಡದಲ್ಲೇ ಉಳಿತಾರೆ. ಆದ್ರೆ ಬದಲಾವಣೆ ಆಗಿರೋದು ತುಕಾಲಿ ಸಂತೋಷ್ ಅವರು ಸಂಗೀತ ಟೀಮ್ಗೆ ಸೇರ್ಪಡೆಯಾಗಿರೋದು. ಅದೇ ರೀತಿ ತನಿಷಾ ತಂಡಕ್ಕೆ ಮೈಕಲ್ ಅಜಯ್ ಹಾಗೂ ಅವಿನಾಶ್ ಶೆಟ್ಟಿ ಸೇರಿದ್ದಾರೆ.
ಆದ್ರೆ ಸಿರಿ ಅವರು ಈ ಬಾರಿ ಸಂಗೀತ ತಂಡಕ್ಕೆ ಸೇರ್ಕೊಂಡಿದ್ದಾರೆ. ಹಾಗಾಗಿ ಈಗ ಸಂಗೀತ ತಂಡದಲ್ಲಿ ಸಿರಿ, ಪ್ರತಾಪ್, ನಮ್ರತಾ, ತುಕಾಲಿ ಸಂತೋಷ್ ಇದ್ರೆ ತನಿಷಾ ತಂಡದಲ್ಲಿ ವಿನಯ್, ವರ್ತೂರ್ ಸಂತೋಷ್, ಮೈಕಲ್, ಅವಿನಾಶ್ ಇದ್ದಾರೆ. ಇಲ್ಲಿ ಬದಲಾವಣೆ ಏನಂದ್ರೆ ಕಾರ್ತಿಕ್ ಅವರು ಅನ್ಸೋಲ್ಡ್ ಆಗಿದ್ದಾರೆ. ಕಾರಣ, ಕಾರ್ತಿಕ್ ಅವರಿಗೆ ಬೆನ್ನಿನ ಇಂಜುರಿಯಾಗಿದೆ. ಹಾಗಾಗಿ ಮುಂಬರುವ ಟಾಸ್ಕ್ನಲ್ಲಿ ಕಾರ್ತಿಕ್ ಹೊರಗೆ ಉಳಿಯಲಿದ್ದಾರೆ. ಅಂದಹಾಗೆ ಮೂರನೇ ಟಾಸ್ಕ್ ಯಾವುದು, ಯಾರು ಗೆದ್ದಿದ್ದಾರೆ ಅಂತ ನೋಡೋದಾದ್ರೆ ಮೂರನೇ ಟಾಸ್ಕ್ ಸ್ವಲ್ಪ ಫನ್ನಿಯಾಗಿ ಇದೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಆ ಟಾಸ್ಕ್ ಹೆಸರು ಚಿತ್ರ ವಿಚಿತ್ರ. ಒಂದು ತಂಡದ ಎಲ್ಲಾ ಸದಸ್ಯರು ಅಂದ್ರೆ ಮಾಲೀಕರು ಸೇರಿ ಈ ಟಾಸ್ಕ್ನ ಆಡ್ಬೇಕು. ಈ ಗೇಮ್ ಹೇಗೆ ಅಂದ್ರೆ ಒಬ್ರ ಹಿಂದೆ ಒಬ್ರು ನಿಂತ್ಕೋಬೇಕು. ಅಂದ್ರೆ ಒಬ್ಬರ ಬೆನ್ನನ್ನ ಒಬ್ರು ನೋಡೋ ರೀತಿಯಲ್ಲಿ ನಿಲ್ಬೇಕು. ಇಲ್ಲಿ ಕೊನೆಯಲ್ಲಿ ನಿಂತಿರುವ ವ್ಯಕ್ತಿಗೆ ಒಂದು ಮೇಜಿನ ಮೇಲೆ ಬೋರ್ಡ್ಗಳು ಇರುತ್ತೆ. ಅದನ್ನ ತಗೊಂಡು ಅದರಲ್ಲಿ ಏನ್ ಹೆಸರು ಬರೆದಿದ್ಯೋ ಅದನ್ನ ಓದಿ ತಮಗೆ ಕೊಟ್ಟಿರುವ ಪೇಪರ್ನಲ್ಲಿ ಅದರ ಚಿತ್ರವನ್ನ ಬಿಡಿಸಬೇಕು. ಉದಾಹರಣೆಗೆ ಇಲಿ ಅಂತ ಬರೆದಿದ್ರೆ ಅದನ್ನ ಕೂಡ್ಲೆ ಚಿತ್ರ ಬಿಡಿಸಿ ತಮ್ಮ ಮುಂದೆ ಬೆನ್ನು ಮಾಡಿ ನಿಂತಿರುವ ಸ್ಪರ್ಧೆಗೆ ತೋರಿಸಬೇಕು. ಆ ಸ್ಪರ್ಧಿ ಚಿತ್ರ ನೋಡಿ ತಮಗೆ ಕೊಟ್ಟಿರುವ ಪೇಪರ್ನಲ್ಲಿ ಚಿತ್ರ ಬಿಡಿಸಿ ಮುಂದಿನ ಸ್ಪರ್ಧೆಗೆ ತೋರಿಸಬೇಕು. ಹೀಗೆ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಇಲ್ಲಿ ಚಿತ್ರ ತೋರಿಸುವಾಗ ಮಾತಾಡುವಂತೆ ಇಲ್ಲ, ಸನ್ನೆ ಮಾಡುವಂತೆ ಇಲ್ಲ. ಹೀಗೆ ಒಬ್ರಿಂದ ಒಬ್ರಿಗೆ ಪಾಸ್ ಆಗಿ ಕೊನೆಯ ಐದನೇ ವ್ಯಕ್ತಿ ಆ ಚಿತ್ರ ಯಾವುದು ಅಂತ ಹೇಳಿದ್ರೆ ಅವರಿಗೆ ಒಂದು ಪಾಯಿಂಟ್ ಸಿಗುತ್ತೆ. ಹೀಗೆ ಎರಡು ತಂಡದ ಮಧ್ಯೆ ಈ ಚಿತ್ರ ವಿಚಿತ್ರ ಟಾಸ್ಕ್ ನಡೆಯುತ್ತೆ. ಎರಡು ತಂಡಗಳು ಜೊತೆಗೆ ಆಡಬೇಕು. ಎರಡು ತಂಡಕ್ಕೂ ಒಂದೇ ಪದ ಬಂದಿರುತ್ತೆ. ಯಾರು ಸರಿಯಾಗಿ ಮೊದಲು ಗುರುತಿಸ್ತಾರೋ ಅವರಿಗೆ ಒಂದು ಅಂಕ ಸಿಗುತ್ತೆ. ಅಂದಹಾಗೆ ವಿನಯ್ ಅವರು ಚಿತ್ರವನ್ನ ಚೆನ್ನಾಗಿ ಬಿಡಿಸ್ತಾರೆ ಅನ್ನುವ ಕಾರಣಕ್ಕೆ ತನಿಷ್ ಅವರು ತಮ್ಮ ತಂಡದಿಂದ ವಿನಯ್ ಅವರನ್ನ ಮೊದಲಿಗೆ ನಿಲ್ಲಿಸಿದ್ದಾರೆ. ಅದರಂತೆ ವಿನಯ್ ಅವರು ತುಂಬಾ ಚೆನ್ನಾಗಿ ಚಿತ್ರವನ್ನ ಬಿಡಿಸಿದ್ದಾರೆ. ಅದಾದ ಬಳಿಕ ತಮ್ಮ ತಂಡದ ಮುಂದಿನ ಸ್ಪರ್ಧೆಗೆ ತೋರಿಸ್ತಾರೆ. ಆದ್ರೆ ಅದನ್ನ ಮುಂದಿನ ಸ್ಪರ್ಧಿ ಚೆನ್ನಾಗಿ ಬಿಡಿಸೋದಿಲ್ಲ. ಉದಾಹರಣೆಗೆ ವಿನಯ್ ಅವರು ಇಲಿ ಚಿತ್ರ ಬಿಡಿಸಿದ್ರೆ ಅವರ ಮುಂದಿನ ಸ್ಪರ್ಧಿ ಅದನ್ನ ಹಕ್ಕಿಯನ್ನಾಗಿ ಬಿಡಿಸಿದ್ದಾರೆ. ಒಟ್ನಲ್ಲಿ ಫನ್ನಿಯಾಗೇ ಇತ್ತು. ಹೀಗೆ ಫುಲ್ ಕಾಮಿಡಿಯಾಗಿ ನಡೆದ ಈ ಟಾಸ್ಕ್ನಲ್ಲಿ ವಿನಯ್ ತಂಡದವರೇ ಗೆದ್ದಿದ್ದಾರೆ ಎಂಬ ಮಾಹಿತಿ ಸದ್ಯಕ್ಕೆ ಸಿಗ್ತಾ ಇದೆ. ಒಟ್ನಲ್ಲಿ ಇದೇನೇ ಆಗಿದ್ರೂ ಎಲ್ಲಾ ಸ್ಪರ್ಧಿಗಳು ಇದೀಗ ಸಂಗೀತ ಹಾಗೂ ಪ್ರತಾಪ್ ಅವರ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಇದನ್ನ kicchasudeep ಅವರು ಯಾವ ರೀತಿ ಸರಿ ಮಾಡ್ತಾರೆ ಅನ್ನೋದನ್ನ ಕಾದು ನೋಡ್ಬೇಕು ಅಂತ ಹೇಳ್ತಾ ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದ.